ಲೈವ್ ಪಂದ್ಯದಲ್ಲೇ ಮೋಸದಾಟವಾಡಿ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದ Rishabh Pant. L S G versus D C ಶುಕ್ರವಾರ ನಡೆದ ಐಪಿಎಲ್ ಪಂದ್ಯದಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ಆರು ವಿಕೆಟ್ಗಳಿಂದ ಲಕ್ನೋ ಸೂಪರ್ ಜೈಂಟ್ಸ್ ವಿರುದ್ಧ ಗೆಲುವು ಸಾಧಿಸಿದೆ. ಈ ಸೀಸನ್ನಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ತಂಡಕ್ಕೆ ಇದು ಎರಡನೇ ಗೆಲುವಾಗಿದ್ದು, ಈ ಹಿಂದೆ ಚೆನ್ನೈ ಸೂಪರ್ ಕಿಂಗ್ಸ್ ತಂಡವನ್ನು ಇಪ್ಪತ್ತು ರನ್ಗಳಿಂದ ಸೋಲಿಸಿತ್ತು. ಡಿಸಿ ಮತ್ತು ಎಲ್ಎಸ್ಜಿ ಪಂದ್ಯದ ವೇಳೆ ವಿವಾದವೊಂದು ನಡೆದಿದ್ದು ಎಲ್ಲರನ್ನೂ ಅಚ್ಚರಿಗೊಳಿಸಿದೆ. ಲೈವ್ ಪಂದ್ಯದಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ನಾಯಕ rishabh pant ಅಂಪೈರ್ ಜತೆ ವಾಗ್ವಾದ ಆರಂಭಿಸಿದರು. rishabh pant ಡಿಆರ್ಎಸ್ ತೆಗೆದುಕೊಳ್ಳಲು ನಿರ್ಧರಿಸಿದಾಗ ಮತ್ತು ಆನ್ ಫೀಲ್ಡ್ ಅಂಪೈರ್ ಅದನ್ನು ಥರ್ಡ್ ಅಂಪೈರ್ಗೆ ಉಲ್ಲೇಖಿಸಿದಾಗ ಈ ಘಟನೆ ನಡೆದಿದೆ. ದೆಹಲಿ ಕ್ಯಾಪಿಟಲ್ಸ್ ವೇಗದ bowler Ishant Sharma Lucknow Super Giants ಇನ್ನಿಂಗ್ಸ್ನ ನಾಲ್ಕನೇ ಓವರ್ನಲ್ಲಿ ಬೌಲ್ ಮಾಡಲು ಬಂದರು. ಆ ಸಮಯದಲ್ಲಿ ಲಕ್ನೋ ಸೂಪರ್ ಜೈಂಟ್ಸ್ ಪರ ದೇವದತ್ ಪಡಿಕ್ಕಲ್ ಬ್ಯಾಟಿಂಗ್ ಮಾಡುತ್ತಿದ್ದರು. ಇಶಾಂತ್ ಶರ್ಮಾ ಈ ಓವರ್ನ ನಾಲ್ಕನೇ ಎಸೆತವನ್ನು ಲೆಗ್ ಸೈಡ್ನಲ್ಲಿ ಬೌಲ್ ಮಾಡಿದರು. ಆದರೆ ಅದನ್ನು ಆನ್ ಫೀಲ್ಡ್ ಅಂಪೈರ್ ವೈಡ್ ಎಂದು ಘೋಷಿಸಿದರು. ಇದರ ನಂತರ ಡೆಲ್ಲಿ ಕ್ಯಾಪಿಟಲ್ಸ್ ನಾಯಕ rishabh pant ತಂಡದ ಆಟಗಾರರೊಂದಿಗೆ ಮಾತನಾಡಲು ಪ್ರಾರಂಭಿಸಿ ಕೈ ಸನ್ನೆ ಮಾಡಿದರು. ಇದು ಆನ್ ಫೀಲ್ಡ್ ಅಂಪೈರ್ಗೆ ಅವರು ಡಿಆರ್ಎಸ್ ಕೇಳುತ್ತಿದ್ದಾರೆ ಎಂದು ಭಾವಿಸುವಂತೆ ಮಾಡಿತು. ಇದಾದ ನಂತರ ಮೈದಾನದ ಅಂಪೈರ್ ತಕ್ಷಣವೇ ನಿರ್ಧಾರವನ್ನು ಮೂರನೇ ಅಂಪೈರ್ಗೆ ವರ್ಗಾಯಿಸಿದರು. ಥರ್ಡ್ ಅಂಪೈರ್ ರಿಪ್ಲೇ ನೋಡಿದಾಗ ವೈಡ್ ಬಾಲ್ ಎಂಬುದು ಗೊತ್ತಾಯಿತು. ಇದರಿಂದಾಗಿ ಡೆಲ್ಲಿ ಕ್ಯಾಪಿಟಲ್ಸ್ ತಮ್ಮ ಡಿಆರ್ಎಸ್ ಅನ್ನು ವ್ಯರ್ಥ ಮಾಡಿತು. ಇದಾದ ಬಳಿಕ rishabh pant ತಮ್ಮ ತಪ್ಪನ್ನು ಮರೆಮಾಚಲು ಮೈದಾನದಲ್ಲಿದ್ದ ಅಂಪೈರ್ ಜತೆ ವಾಗ್ವಾದ ಆರಂಭಿಸಿದರು. rishabh pant ಅವರು ಡಿಆರ್ಎಸ್ ತೆಗೆದುಕೊಳ್ಳುವ ಯಾವುದೇ ಉದ್ದೇಶವಿಲ್ಲ ಎಂದು ಹೇಳಿದರು. ಅಷ್ಟೇ ಅಲ್ಲದೆ ಮೈದಾನದಲ್ಲಿರುವ ಅಂಪೈರ್ ತಪ್ಪಾಗಿ ಅರ್ಥೈಸಿಕೊಂಡರು ಎಂದು ಹೇಳಿದರು. ಆದರೆ ರಿಪ್ಲೇನಲ್ಲಿ rishabh pant ರಹಸ್ಯ ಬಯಲಾಯಿತು. ರಿಪ್ಲೇನಲ್ಲಿ rishabh pant ಡಿಆರ್ಎಸ್ಗೆ ಸೂಚಿಸಿರುವುದು ಸ್ಪಷ್ಟವಾಗಿ ಕಂಡುಬಂದಿದೆ. ಇದಾದ ಬಳಿಕ ಅಲ್ಲೇ ಕುಳಿತಿದ್ದ ರಿಕ್ಕಿ ಪಾಂಟಿಂಗ್ ಮತ್ತು ಸೌರವ್ ಗಂಗೂಲಿ ಕೂಡ ಕೋಪಗೊಂಡಿದ್ದರು. ವೀಕ್ಷಕರೇ, ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯ ಏನಾದರೂ ಇದ್ದಲ್ಲಿ ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ.